Praise the Lord. ಈ Shubhavaarte ಹೀಗಾಗಿ ನಾನು ದೇವರ ಸಂದ ನಿಮ್ಮನ್ನು ಆಹ್ವಾನಿಸುತ್ತೇನೆ. Aasare ಚಾನೆಲ್ ಮುಖಾಂತರವಾಗಿ ನಡೆಯತಕ್ಕಂಥ ಶುಭವಾರ್ತೆ ಎನ್ನತಕ್ಕಂಥ ಈ ಸಂದೇಶ ಕೂಟಕ್ಕಾಗಿ ದೇವರಿಗೆ ವಂದನೆ ಹೇಳುತ್ತೇನೆ. ಈ ಶುಭವಾರ್ತೆಯಲ್ಲಿ ಕೇಳಲಿಕ್ಕೆ ಕೂಡಿ ಬಂದಿರತಕ್ಕಂಥ, ವೀಕ್ಷಿಸ್ತಕ್ಕಂಥ ಎಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಯನ್ನು ತಿಳಿಸುತ್ತೇನೆ. ಈ ಬೆಳಗ್ಗೆ, ಈ ಮಧ್ಯಾಹ್ನ ಸಮಯ ನಾವು ಒಟ್ಟಾಗಿ ಕೂಡಿ ಬರುವಂತೆ ಕರ್ತನು ಕೊಟ್ಟಂಥ ಕೃಪೆಗಾಗಿ ದೇವರನ್ನು ಕೊಂಡಾಡುತ್ತೇನೆ. ವಿಶೇಷವಾಗಿ ಇವತ್ತು ನಿಮ್ಮೆಲ್ಲರಿಗೂ, ನನ್ನ ವೀಕ್ಷಿಸ್ತಕ್ಕಂಥ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆ ಸಲ್ಲಿಸುತ್ತೇನೆ. ಅಲ್ಪ ಸಮಯ ನಾವು ಒಂದು ವಿಷಯವನ್ನು ಚಿಂತಿಸಲಿಕ್ಕೆ ಇಷ್ಟಪಡುತ್ತೇನೆ. ಸಮಾಧಾನ ಎನ್ನುವಂಥದ್ದು ಮನುಷ್ಯನಿಗೆ ಅತಿ ಪ್ರಾಮುಖ್ಯವಾಗಿರತಕ್ಕಂಥದ್ದು. ಈಗಿನ ಪರಿಸ್ಥಿತಿಗಳನ್ನು ನಾವು ಗಮನಿಸಿದರೆ ಲೋಕದಲ್ಲಿ ಎಲ್ಲಿಯೂ ಕೂಡ ಸ್ವಸ್ಥತೆ ಅಥವಾ ಸಮಾಧಾನ ಕಂಡುಕೊಳ್ಳಲಿಕ್ಕೆ ಆಗ್ತಾ ಇಲ್ಲದಿರ್ತಕ್ಕಂಥ ಅವಸ್ಥೆಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಪ್ರತಿಯೊಂದು ವಿಭಾಗಗಳನ್ನ ನಾವು ತೆಗೆದು ಗಮನಿಸಿದರೆ, ಮನೆಗಳನ್ನು ಗಮನಿಸಿದರೆ ಕುಟುಂಬಗಳಲ್ಲಿ ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಅಸಂತೋಷದಿಂದ ತುಂಬಿಕೊಂಡಿರ್ತಕ್ಕಂಥ ಅನುಭವ. ದೇಶದಲ್ಲಿ ನಾವು ಗಮನಿಸಿದರೆ ಸಮಾಧಾನ ಇಲ್ಲ, ಸಂತೋಷವಿಲ್ಲದೆ ಇರತಕ್ಕಂಥ ಅನುಭವ ನಾವು ಕಾಣುತ್ತೇವೆ. ಇನ್ನು ಮುಂದಕ್ಕೆ ನಾವು ಗಮನಿಸಿದರೆ ರಾಜಕೀಯ ವ್ಯಕ್ತಿಗಳಲ್ಲಾಗಲಿ ಅಥವಾ ಲೋಕದಲ್ಲಿ ಇನ್ನಿತರ ಇವನ್ನು ಆತ್ಮಿಕ ಸಭೆಗಳಲ್ಲಾಗಲಿ, ವ್ಯಕ್ತಿ ವೈಯಕ್ತಿಕವಾಗಿರ್ತಕ್ಕಂಥ ಜೀವಿತದಲ್ಲಾಗಲಿ ಸ್ವಸ್ಥತೆ, ಸಮಾಧಾನ ಮನುಷ್ಯನೇ ನಷ್ಟಪಟ್ಟಿರ್ತಕ್ಕಂಥ ಕಾಲಗಳು ಅದು ಹೆಚ್ಚಾಗಿ ಮುಂದುವರಿಯತಕ್ಕಂಥ ಕಾಲಗಳಾಗಿದೆ. ಇದು ಎಲ್ಲಿ ನೋಡಿದರೂ ಸ್ವಸ್ಥತೆ ಇಲ್ಲದೆ ಮನುಷ್ಯನು ಪರದಾಡುತ್ತಾ ಇದ್ದಾನೆ. ಇದಕ್ಕೋಸ್ಕರವಾಗಿ ಮನುಷ್ಯನು ನಾನಾ ಮಾರ್ಗಗಳನ್ನು ಮನುಷ್ಯನು ಕಂಡುಕೊಳ್ಳುತ್ತಾ ಇದ್ದಾನೆ. ಸಮಾಧಾನವನ್ನು ಹುಡುಕಿಕೊಂಡು ವಿವಿಧ ಸ್ಥಳಗಳಲ್ಲಿ ಹೋಗ್ತಾ ಇದ್ದಾನೆ, ವಿವಿಧ ಕರ್ಮಗಳನ್ನು ಮಾಡುತ್ತಾ ಇದ್ದಾನೆ, ಎಲ್ಲಿ ಸಮಾಧಾನ ನಮಗೆ ಸಿಗುತ್ತದೆ ಎಂಬುದಾಗಿ. ಒಂದು ರೀತಿಯಲ್ಲಿ ಸಮಾಧಾನದ ಮಾರ್ಗಗಳು ಅನೇಕ ಮಾರ್ಗಗಳು ಈ ಭೂಮಿಯಲ್ಲಿ ಇದೆ. ಅನೇಕರ ಮಾರ್ಗಗಳನ್ನ ಹುಡುಕುತ್ತಾ ಇದ್ದಾರೆ, ಕಂಡುಕೊಳ್ಳುತ್ತಾ ಇದ್ದಾರೆ. ನಮಗೊತ್ತು, ನಮ್ಮ ಸುತ್ತಮುತ್ತ ನಾವು ಗಮನಿಸುವಾಗ ಎಷ್ಟೋ ಜನರು ಈ ಸಮಾಧಾನ ಇಲ್ಲದೆ ಜೀವಿತವನ್ನು ಕೊನೆಗೊಳಿಸಿಕೊಳ್ಳೋದನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಕೆಲವೊಂದು ಕುಟುಂಬಗಳನ್ನ ನಾವು ತೆಗೆದುಕೊಂಡು ನಾವು ಕಲಿಯುವುದಾದ ನೋಡುವುದಾದರೆ ಮಕ್ಕಳು ಕುಟುಂಬದಲ್ಲಿ ನೆಲೆಗೊಳ್ಳದ ರೀತಿಯಲ್ಲಿ ಅಸಂತೋಷದಿಂದ ಮನೆಯನ್ನು ಬಿಟ್ಟು ಹೋಗತಕ್ಕಂಥದ್ದು, ಆತ್ಮಹತ್ಯೆ ಮಾಡಿಕೊಳ್ಳತಕ್ಕಂಥದ್ದು, ತಂದೆ ತಾಯಿಗಳನ್ನು ತಂದೆ ತಾಯಿಗಳೊಟ್ಟಿಗೆ ಇರಲಿಕ್ಕೆ ಇಷ್ಟವಿಲ್ಲದೆ ಓಡಿ ಹೋಗತಕ್ಕಂಥ ಸನ್ನಿವೇಶಗಳು ಕಾಣುತ್ತೆ. ನಾವು ನಾವು ವ್ಯಕ್ತಿ ಜೀವಿತಗಳನ್ನು ವೈಯಕ್ತಿಕವಾಗಿ ಅವ್ರನ್ನ ಕರೆದು ನಾವು ಪರೀಕ್ಷಿಸುವುದಾದರೆ ಖಂಡಿತವಾಗಿ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅವರಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ಕಾರಣಗಳಿಂದ ಅವರಿಗೆ ಸ್ವಸ್ಥತೆ ಅಥವಾ ಸಮಾಧಾನ ನಷ್ಟಪಟ್ಟಿರ್ತಕ್ಕಂಥ ಅನುಭವಗಳನ್ನ ಕಾಣುತ್ತೇವೆ. ಲೋಕವೇ ಆ ರೀತಿಯ ಅಸಮಾಧಾನಕ್ಕೆ ಒಳಗಾಗಿರ್ತಕ್ಕಂಥ ಒಂದು ಅನುಭವದಲ್ಲಿದೆ. ಆದರೆ ನಿಜವಾಗಿಯೂ ಈ ಅಸಮಾಧಾನದಿಂದ ನಾವು ಹೇಗೆ ಒಂದು ಪರಿಹಾರನ ಕಂಡುಕೊಳ್ಳಲಿಕ್ಕೆ ಸಾಧ್ಯ, ಸಮಾಧಾನವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ? ಅದಕ್ಕೆ ವಿವಿಧ ಮಾರ್ಗಗಳು ಮನುಷ್ಯನು ಹಿಡಿದಿರ್ತಕ್ಕಂಥ ಮಾರ್ಗಗಳಿದೆ. ಆದರೆ ನಾನು ನಿಮಗೆ ಹೇಳ್ತಕ್ಕಂಥ ಒಂದು ಸತ್ಯ, ಯಥಾರ್ಥವಾಗಿ ಸಮಾಧಾನ ನಮಗೆ ಸಿಗಬೇಕಾದರೆ ನಮ್ಮನ್ನು ಸೃಷ್ಟಿ ಮಾಡಿದ, ನಮ್ಮನ್ನು ಉಂಟು ಮಾಡಿದ ನಿಜವಾದ ನಮ್ಮ ತಂದೆಯನ್ನು ನಾವು ತಿಳಿದುಕೊಂಡರೆ ಈ ನಿತ್ಯವಾದ ಸಮಾಧಾನ ಅಥವಾ ನಮಗೆ ನಿಜವಾದ ಸಮಾಧಾನ ನಮಗೆ ಲಭ್ಯವಾಗಲಿಕ್ಕೆ ಸಾಧ್ಯವಾಗ್ತದೆ. ಈಗಾಗಲೇ ನಾವು ಅನೇಕ ನಮಗೆಲ್ಲರಿಗೂ ನೀವೆಲ್ಲ ಕೇಳ್ತಾ ಕೇಳಿರಬಹುದು, ವಿವಿಧವಾಗಿರ್ತಕ್ಕಂಥ ಸಂಘಟನೆಗಳು, ಸಭೆಗಳು, ಸಾಮು ಸಮುದಾಯ ಸಭೆಗಳು ಈ ರೀತಿ ಸಮಾಧಾನದ ಕಾರ್ಯಗಳನ್ನು ಅನೇಕ ಕೂಟಗಳನ್ನು ಇಟ್ಟುಕೊಳ್ಳುತ್ತಾ ಇದ್ದಾರೆ. ಆದರೆ ನಿಜವಾಗಿ ಈ ಕಾರ್ಯಗಳಿಂದೆಲ್ಲ ನಮಗೆ ಸಮಾಧಾನ ಅಲ್ಪ ಸಮಯಗಳಿಗಿರ್ತಕ್ಕಂಥ ಸಮಾಧಾನ ನಮಗೆ ಸಿಗುತ್ತದೆ. ಆದರೆ ನಿಜವಾದ ಸಮಾಧಾನ ನಮಗೆ ಹೊಂದಿಕೊಳ್ಳಬೇಕಾದರೆ ನಾವು ನಮ್ಮನ್ನು ಸೃಷ್ಟಿ ಮಾಡಿದ ಜೀವಿಸುವಂಥ ದೇವರನ್ನು ನಾವು ಕಂಡುಕೊಳ್ಳುವಾಗಲೇ ಆ ಸಮಾಧಾನ ನಾವು ಅನುಭವಿಸಿಕೊಳ್ಳಲಿಕ್ಕೆ ಸಾಧ್ಯವಾಗತಕ್ಕಂಥದ್ದು. ಕಾರಣ ನಮಗೆಲ್ಲ ಅಸಮಾಧಾನಕ್ಕೆ ಕಾರಣವೇನೆಂಬುದಾಗಿ ಹೇಳಿದರೆ, ನಮಗೆ ಸ್ವಂತ ಮನೆ ಇದೆ, ನಮಗೆ ಸ್ವಂತ ತಂದೆ ಇದ್ದಾರೆ, ನಮಗೆ ಬಂಧುಗಳಿದ್ದಾರೆ, ಸ್ನೇಹಿತರಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ನಾನು ನಿಮಗೆ ಹೇಳ್ತೇನೆ, ಈ ಕುಟುಂಬದಲ್ಲಿ ನಮಗೆ ಒಟ್ಟಾಗಿ ಸಂತೋಷ ಪಡಲಿಕ್ಕೆ ಆಗದೇ ಇರತಕ್ಕಂಥ ಕಾರಣ ಏನೆಂಬುದಾಗಿದ್ದರೆ, ಕುಟುಂಬದಲ್ಲಿ ಎಲ್ಲರೂ ಇದ್ದಾರೆ, ಆದರೆ ಇರಬೇಕಾದವನು ನಮ್ಮ ಕುಟುಂಬದಲ್ಲಿ ಇಲ್ಲದೇ ಇರುವುದರಿಂದಲೇ ನಮಗೆ ಅಸಮಾಧಾನ ಉಂಟಾಗತಕ್ಕಂಥ, ಸಮಾಧಾನ ಸಿಗದೇ ಇರತಕ್ಕಂಥದ್ದು. ಅದಕ್ಕಾಗಿ ನಾವು ಮನೆಗಳನ್ನ ಬಿಟ್ಟು ಹೊರಗಡೆ ಹೋಗುತ್ತೇವೆ, ಬೇರೆ ಕಾರ್ಯಗಳಿಗೆ ನಾವು ಹೊರಟು ಹೋಗುತ್ತೇವೆ. ಆದರೆ ನಾವು ಈ ಸಮಾಧಾನಕ್ಕಾಗಿ ಸಮಾಧಾನವನ್ನು ಕೊಡತಕ್ಕಂಥ, ಸೃಷ್ಟಿ ಮಾಡಿರ್ತಕ್ಕಂಥ ದೇವರ ಸಮೀಪದಲ್ಲಿ ನಾವು ಬಂದರೆ, ನಮ್ಮ ಮನೆಯಲ್ಲಿ ದೇವರ ಸಾನ್ನಿಧ್ಯ ಇದ್ದರೆ, ದೈವಿಕ ಭಯ ಇದ್ದರೆ, ಅಥವಾ ದೇವರ ಪ್ರೀತಿ ನಮ್ಮೊಳಗಿದ್ದರೆ ಖಂಡಿತವಾಗಿಯೂ ನಮ್ಮ ಕುಟುಂಬಗಳಲ್ಲಿ ಸಮಾಧಾನ ನೆಲೆಗೊಳ್ಳುತ್ತದೆ. ಅದಕ್ಕೆ ಸ್ವಾಮಿ ಒಂದು ಮಾತು ಹೇಳ್ತಾನೆ, ಯೇಸು ಸ್ವಾಮಿ ಒಂದು ಮಾತನ್ನು ನಮಗೆ ಹೇಳುತ್ತಾನೆ, ನಾನು ನಿಮಗೆ ಶಾಂತಿಯನ್ನು ಅಂದರೆ ಸಮಾಧಾನವನ್ನು ನಿಮಗೆ ಕೊಡುತ್ತೇನೆ, ಅದು ಲೋಕವು ಕೊಡುವಂಥ ರೀತಿಯಲ್ಲ, ನನ್ನಲ್ಲಿರ್ತಕ್ಕಂಥ ಶಾಂತಿಯನ್ನು ನಾನು ನಿಮಗೆ ಬಿಟ್ಟು ಹೋಗ್ತೇನೆ ಎಂಬುದಾಗಿ ಹೇಳ್ತೇನೆ. ಏನು ಯೇಸು ಸ್ವಾಮಿಲಿರ್ತಕ್ಕಂಥ ಶಾಂತಿ? ಕಾರಣ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನಾನು ಲೋಕದಲ್ಲಿದ್ದರೂ ಕೂಡ ಲೋಕದವನಲ್ಲ, ನಾನು ಲೋಕದಲ್ಲಿ ಬಂದಾಗ ನಾನು ಲೋಕದವನಲ್ಲದೆ ಇರುವುದರಿಂದ ಲೋಕದಲ್ಲಿ ಅನೇಕ ಕಷ್ಟಗಳು ದುಃಖಗಳು ಸಂಭವಿಸುತ್ತಾ ಇದ್ದರೂ ಕೂಡ, ಅನೇಕ ಹಿಂಸೆಗಳು ತಾನು ಅನುಭವಿಸಿದರೂ ಕೂಡ ತನಗೆ ಸಮಾಧಾನ ಇದೆ. ಕಾರಣ ಯಾಕೆ ಸ್ವಾಮಿ ಅದನ್ನು ಹೇಳ್ತಾನೆ ಎಂಬುದಾಗಿ ಹೇಳಿದ್ರೆ, ಯೇಸು ಸ್ವಾಮಿಯಲ್ಲಿ ನಿತ್ಯವಾದ ಸಮಾಧಾನ ಇದೆ. ಕೆಲವೊಂದು ವೇಳೆ ನಾವು ನೆನೆಸಬಹುದು, ಈ ಸಮಾಧಾನ ಹೇಗೆ ನಾವು ತಿಳ್ಕೊಂಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನನ್ನ ಕೇಳುವಂಥ ವೀಕ್ಷಕರೇ, ನನ್ನ ಕೇಳತಕ್ಕಂಥ ಪ್ರಿಯ ಸ್ನೇಹಿತರೇ, ಸಹೋದರ ಸಹೋದರಿಯೇ, ನಮ್ಮ ಜೀವಿತದಲ್ಲಿ ಸಮಾಧಾನ ಬೇಕಿದ್ದರೆ ಸಮಾಧಾನ ಉಂಟು ಮಾಡತಕ್ಕಂಥವನು ನಮ್ಮ ಮನೆಯಲ್ಲಾಗಲಿ, ನಮ್ಮ ಕುಟುಂಬದಲ್ಲಾಗಲಿ, ನಮ್ಮ ಜೀವಿತದಲ್ಲಾಗಲಿ ಇದ್ದರೆ ಮಾತ್ರವೇ ಸಮಾಧಾನ ಅನುಭವಿಸಿಕೊಳ್ಳಲಿಕ್ಕೆ. ಅದಕ್ಕೆ ಸ್ವಾಮಿ ಹೇಳ್ತಾನೆ, ನಾನು ನನ್ನಲ್ಲಿರ್ತಕ್ಕಂಥ ಶಾಂತಿಯನ್ನು ನಿಮಗೆ ಬಿಟ್ಟು ಕೊಡುತ್ತೇನೆ ಎಂಬುದಾಗಿ ಹೇಳ್ತಾನೆ. ಏನು ಯೇಸು ಸ್ವಾಮಿಯಲ್ಲಿರ್ತಕ್ಕಂಥ ಶಾಂತಿ ಅಂದರೆ ಏನು? ಈ ಸಮಾಧಾನ ಜೀವಿತದಲ್ಲಿ ಸ್ತೋತ್ರ ಹಾಲೆಲೂಯಾ. ದೇವರು ಅಥವಾ ದೇ ದೇವರು ನಮ್ಮ ಜೊತೆಯಲ್ಲಿದ್ದರೆ ನಮ್ಮ ಕುಟುಂಬಗಳಲ್ಲಿ ಗಲಭೆಗಳು, ಸಮ ಅಸಮಾಧಾನ, ಅಸಂತೋಷಗಳು ಉಂಟಾಗುವುದಿಲ್ಲ. ಉದಾಹರಣೆಯಾಗಿ ನಮ್ಮನ್ನು ನಡೆಸತಕ್ಕಂಥ, ನಮಗೆ ಆಲೋಚನೆ ಹೇಳಿಕೊಡತಕ್ಕಂಥ ಒಬ್ಬ ಯಜಮಾನನು ಅಥವಾ ಒಬ್ಬ ಒಬ್ಬ ಏನು ಹೇಳ್ತಾರೆ ನಡೆಸುವಾತನು ನಮ್ಮ ಜೊತೆಯಲ್ಲಿದ್ದರೆ ಅಸಮಾಧಾನಕ್ಕೆ ಕಾರಣವಾಗಿರ್ತಕ್ಕಂಥ ವಿಷಯಗಳನ್ನು ನಮಗೆ ತಿಳಿಯಪಡಿಸಿ, ಅದನ್ನು ತಪ್ಪಿಸಿ ನಮ್ಮನ್ನು ಯೋಗ್ಯವಾದ ರೀತಿಯಲ್ಲಿ ನಡೆಸಲಿಕ್ಕೆ ನಮಗೆ ಒಬ್ಬ ಹೇಳಿಕೊಡಲಿಕ್ಕೆ ಇದ್ದರೆ ಖಂಡಿತವಾಗಿಯೂ ನಮ್ಮ ಮನೆ ಅಥವಾ ನಮ್ಮ ಜೀವಿತ, ನಮ್ಮ ವೈಯಕ್ತಿಕ ಜೀವಿತ, ನಮ್ಮ ಸಭೆ, ನಮ್ಮ ಸಮೂಹ ಸಮಾಧಾನ ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಆದರೆ ಇವತ್ತು ಯೇಸು ಸ್ವಾಮಿಯ ಸಮಾಧಾನ ನಮಗೆ ಕೊಡಲ್ಪಟ್ಟಿದ್ದರೂ ಕೂಡ ಜೀವಿತದಲ್ಲಿ ಸಮಾಧಾನ ಇಲ್ಲದಿರ್ತಕ್ಕಂಥ ಅನುಭವಗಳಿದೆ. ನಾನು ನಿಮಗೆ ಹೇಳುತ್ತೇನೆ, ಇವತ್ತು ಆತ್ಮೀಕ ಸಭೆಗಳನ್ನು ನಾವು ಗಮನಿಸಿ ನೋಡಿದ್ರೆ ಆತ್ಮೀಕ ಸಭೆಗಳಲ್ಲಿಯೂ ಕೂಡ ಅಸಮಾಧಾನ, ಅಸಂತೋಷ ಉಂಟಾಗತಕ್ಕಂಥ ಅನುಭವಗಳು, ವಿಶ್ವಾಸಿಗಳಾಗಲಿ, ಸಭೆಯ ಸೇವಕರುಗಳಾಗಲಿ, ಅಥವಾ ಸಭೆಗಳ ಸಂಬಂಧವಾಗಲಿ, ನೆರೆಯವರ ಸಂಬಂಧವಾಗಲಿ, ಒಬ್ಬರಿಗೊಬ್ಬರಿಗೆ ಸಮಾಧಾನ ಕಂಡುಕೊಂಡು ನಿಜವಾಗಿ ಯೇಸು ಸ್ವಾಮಿಯನ್ನು ನಾವು ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವಿತದಲ್ಲಿ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ ನಾವು ಸ್ವೀಕರಿಸಿಕೊಂಡರೆ ಖಂಡಿತವಾಗಿ ಯೇಸುವಲ್ಲಿರ್ತಕ್ಕಂಥ ಸಮಾಧಾನ ನಮಗುಂಟಾಗ್ತದೆ, ಯೇಸುವಲ್ಲಿರ್ತಕ್ಕಂಥ ಸಂತೋಷ ನಮ್ಮಲ್ಲಿರ್ತದೆ. ಕಾರಣ ಯೇಸು ಸ್ವಾಮಿಯಲ್ಲಿರ್ತಕ್ಕಂಥ ಸಮಾಧಾನ ಇರ್ತಕ್ಕಂಥ ಈ ಭೂಮಿ ಕೊಡತಕ್ಕಂಥ ಸಮಾಧಾನ ಅಲ್ಲ, ಈ ಭೂಮಿಯಲ್ಲಿರ್ತಕ್ಕಂಥ ಸಂತೋಷವಲ್ಲ, ಸ್ವರ್ಗದಲ್ಲಿ ಅಥವಾ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ತಂದೆಯಾದ ದೇವರಲ್ಲಿರ್ತಕ್ಕಂಥ ಅದೇ ಸಮಾಧಾನ, ಆ ಸಂತೋಷ ದೇವರು ನಮಗೆ ದಯಪಾಲಿಸಿಕೊಟ್ಟಿದ್ದಾನೆ, ಯೇಸು ಸ್ವಾಮಿ ದಯಪಾಲಿಸಿಕೊಟ್ಟಿದ್ದಾನೆ. ಆದ್ದರಿಂದ ಆ ಸಮಾಧಾನ ಯೇಸು ಸ್ವಾಮಿಯಲ್ಲಿರುವುದರಿಂದಲೇ ಯೇಸು ಸ್ವಾಮಿ ಹೇಳ್ತಕ್ಕಂಥ ನಾನು ನನ್ನಲ್ಲಿರ್ತಕ್ಕಂಥ ಶಾಂತಿಯನ್ನು, ಸಮಾಧಾನವನ್ನು ನಿಮಗೆ ನಾನು ಬಿಟ್ಟು ಕೊಡುತ್ತಾ ಇದ್ದೇನೆ ಎಂಬುದಾಗಿ ಹೇಳ್ತೇನೆ. ನೋಡಿ, ಇಲ್ಲಿ ಕೆಳ ನಾವು ಆ ವಾಕ್ಯವನ್ನು ಒಮ್ಮೆ ಓದೋಣ. ಯೋಹಾನನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ ಹೇಳ್ತಾರೆ, ಶಾಂತಿ ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಮನಃಶಾಂತಿ ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಯೇಸುವಲ್ಲಿರತಕ್ಕಂಥ ಮನಃಶಾಂತಿ ಎಂಬುದಾಗಿ ಹೇಳಿದರೆ ಯೇಸು ಸ್ವಾಮಿಗೆ ಏನೆಲ್ಲ ಸಮಸ್ಯೆಗಳು ಬಂತೆಂಬ ನಾವೊಮ್ಮೆ ನೋಡಿಕೊಳ್ಳಬಹುದು. ಸೋದರ, ಏನೆಲ್ಲ ಸಮಸ್ಯೆಗಳು ಬಂದರು ಯೇಸು ಸ್ವಾಮಿ ಕದಲಿಲ್ಲ, ಭಯಪಡಲಿಲ್ಲ. ಕಾರಣ ಏನೆಂಬುದಾಗಿ ಹೇಳಿದರೆ, ಆತನು ಈ ಲೋಕದಲ್ಲಿರುವ ನಾ ಇರುವನಲ್ಲದೆ ಇರುವುದರಿಂದ ಈ ಲೋಕದಲ್ಲಿ ಬರತಕ್ಕಂಥ ಯಾವ ಸಮಸ್ಯೆಗಳು ಆತನ ನಾಶಗೊಳಿಸುವುದಿಲ್ಲ ಎಂಬ ನೋಡಲಿಕ್ಕೆ ಸಾಧ್ಯವಾಗುತ್ತೆ. ನಮಗೆ ಯಾವಾಗ ನಿಜವಾದ ಸಮಾಧಾನ ಉಂಟಾಗ್ತದೆ, ನಾವು ಈ ಲೋಕದಲ್ಲಿ ನಾವು ಜೀವಿಸುತ್ತಾ ಇರುವ ನಾವು ನಮ್ಮ ಜೀವವು ಈ ಲೋಕಕ್ಕೆ ಮಾತ್ರ ಸೀಮಿತವಾದದ್ದು ಅಲ್ಲ ಎನ್ನೋದನ್ನು ನಾವು ಮನವರಿಕೆ ಮಾಡಿಕೊಳ್ಳುವಾಗಲೇ ನಮಗೆ ನಿತ್ಯ ಸಮಾಧಾನ ಸಿಕ್ಕುತ್ತೆ. ಕಾರಣ, ಈ ಲೋಕವು ಮನುಷ್ಯನಿಗೆ ಶಾಶ್ವತವಾದದ್ದಲ್ಲ, ಈ ಲೋಕವು ಸ್ಥಿರವಾದದ್ದಲ್ಲ. ಆದರೆ ಮನುಷ್ಯನಿಗೆ ಸ್ಥಿರವಾಗಿರ್ತಕ್ಕಂಥ ಒಂದು ಮನೆ, ಸ್ಥಿರವಾಗಿರ್ತಕ್ಕಂಥ ಒಂದು ತಂದೆ ಅಥವಾ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ತಂದೆ ಇದಾನೆ ಎನ್ನತಕ್ಕ ನಾವು ತಿಳಿದುಕೊಳ್ಳುವಾಗ ನಮಗೆ ಖಂಡಿತವಾಗಿ ಈ ಲೋಕದಲ್ಲಿ ನಮಗೆ ಅಸಮಾಧಾನ ಹುಟ್ಟಿಸತಕ್ಕಂಥ ಯಾವ ವಿಷಯದಲ್ಲಿಯೂ ಕೂಡ ನಾವು ಬೇಸರಗೊಳ್ಳುವುದಿಲ್ಲ, ಭಾರಪಟ್ಟು ಹೋಗೋದಿಲ್ಲ, ಕಳವಳಪಟ್ಟು ಹೋಗೋದಿಲ್ಲ. ಕಾರಣ, ನಾವು ನಾವು ಈ ಲೋಕದಲ್ಲಿ ಜೀವಿಸತಕ್ಕಂಥ ಸನ್ನಿವೇಶಗಳಲ್ಲಿ ಸ ಅಸಮಾಧಾನಕ್ಕೆ ತರತಕ್ಕಂಥ ಎಲ್ಲ ಕಾರ್ಯಗಳು ಕೂಡ ನಾವು ಜಯಿಸಲಿಕ್ಕೆ ಕಾರಣ ಏನೆಂಬುದಾಗಿ ಹೇಳಿದ್ರೆ, ನಾವು ಈ ಲೋಕಕ್ಕೆ ಸಂಬಂಧಪಟ್ಟವರಲ್ಲ, ನಾವು ದೇವರಿಗೆ ಸಂಬಂಧಪಟ್ಟವರು, ದೇವರ ರಾಜ್ಯಕ್ಕೆ ಸಂಬಂಧಪಟ್ಟವರು ಎಂಬುದಾಗಿ ನಾವು ತಿಳಿದುಕೊಳ್ಳುವಾಗಲೇ ನಮ್ಮ ಜೀವಿತದಲ್ಲಿರ್ತಕ್ಕಂಥ ಎಲ್ಲ ಅಸಮಾಧಾನವು ನಷ್ಟಪಟ್ಟು ಹೋಗ್ತದೆ. ನೋಡೋಣ, ಈ ಈ ಈ ಲೋಕ ಜೀವಿತದಲ್ಲಿ ನಾವು ಗಮನಿಸುವಾಗ ಪ್ರಾ ಮುಖ್ಯವಾಗಿ ನಮಗೆ ಬರತಕ್ಕಂಥದ್ದು ಮನೆ ಇಲ್ಲದಿದ್ದರೆ ನಾವು ಬಹಳ ಗಾಬರಿ ಆಗ್ತೇವೆ, ನಮಗೆ ಸಮಾಧಾನ ನಷ್ಟಪಟ್ಟು ಹೋಗ್ತೇವೆ. ಆಹಾರವಿಲ್ಲದಿದ್ದರೆ ನಾವು ಬೇಸರಗೊಳ್ಳುತ್ತೇವೆ, ನಮಗೆ ಸ್ವಸ್ಥತೆ ಸಿಕ್ಕೋದು, ಸಮಾಧಾನ ಸಿಕ್ಕೋದಿಲ್ಲ. ಈ ರೀತಿ ವಿವಿಧ ಕಾರ್ಯಗಳು, ಮದುವೆ ಮಾಡಲಿಕ್ಕಾಗದೇ ಇರತಕ್ಕಂಥ ಕುಟುಂಬಗಳಲ್ಲಿ ಅಸಮಾಧಾನ ಸೃಷ್ಟಿಯಾಗ್ತದೆ. ಅದೇ ರೀತಿಯಲ್ಲಿ ಆರ್ಥಿಕವಾದ ಸ್ಥಿತಿ ಗಂಭೀರವಾಗತಕ್ಕಂಥ ಸನ್ನಿವೇಶದಲ್ಲಿ ಅಸಮಾಧಾನ ಹುಟ್ಟುತ್ತದೆ. ಸಾಲದ ಕೊರೆಗಳು ಬರುವಾಗಲೂ ನಮಗೆ ಅಸಮಾಧಾನ ಹುಟ್ಟುತ್ತದೆ. ಆದರೆ ಇದರೆಲ್ಲ ಮಧ್ಯದಲ್ಲಿ ದೇವರು, ನಮ್ಮ ಕರ್ತನಾದ ದೇವರು ನಮ್ಮ ಜೊತೆಯಲ್ಲಿ ನಮ್ಮ ಒಟ್ಟಿಗಿದ್ದರೆ ಖಂಡಿತವಾಗಿಯೂ ನಮಗೆ ಸ ಅಸಮಾಧಾನ ಉಂಟಾಗುವುದಿಲ್ಲ. ನಾವು ಶಾಂತಿಯುತ ಶಾಂತಿಯುಳ್ಳವರಾಗಿ ಅಥವಾ ಸಮಾಧಾನವುಳ್ಳವರಾಗಿ ಮುಂದೆ ಹೋಗಲಿಕ್ಕೆ ಸಾಧ್ಯವಾದ ಕಾರಣ, ಅದೆಲ್ಲ ಸಮಸ್ಯೆಯನ್ನು ಬಿಡಿಸಿಕೊಡುವ ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ. ಅದರಿಂದ ಏನು ಯೇಸುವಲ್ಲಿರ್ತಕ್ಕಂಥ ಶಾಂತಿ, ಏನು ಯೇಸುವಲ್ಲಿರ್ತಕ್ಕಂಥ ಮನಃಶಾಂತಿ ಎನ್ನತಕ್ಕಂಥದ್ದು. ಸ್ತೋತ್ರ ಹಾಲೆಲೂಯಾ. ಈ ಭೂಮಿಯಲ್ಲಿ ನೋಡಿ, ಯೇಸು ಸ್ವಾಮಿ, ನಾವು ಒಂದು ವೇಳೆ ಕೇಳಬಹುದು, ಯೇಸು ಸ್ವಾಮಿಗೆ ಕಷ್ಟ ಬಂತು, ಯೇಸು ಸ್ವಾಮಿಯನ್ನು ಹೊಡೆದರು, ಯೇಸು ಸ್ವಾಮಿ ಹಿಂಸೆಪಡಿಸಿದ್ರು, ಊರ ಊರಿನಿಂದ ಆಚೆ ತಳ್ಳಿ ಹಾಕಿದರು, ಯೇಸು ಸ್ವಾಮಿ ಶಿಲುಬೆ ಹಾಕಿದರು, ಕೊಂದು ಹಾಕಿದರು, ಎಲ್ಲ ಮಾಡಿದರು. ಆದರೆ ಯೇಸು ಸ್ವಾಮಿಗಿದ್ದಂಥ ಆ ಆ ಶಾಂತಿ ಏನೆಂಬುದಾಗಿ ಹೇಳಿದ್ರೆ, ಈ ಲೋಕದಲ್ಲಿ ಬರತಕ್ಕಂಥ ಎಲ್ಲ ಅಸಮಾಧಾನ ಅಸಂತೋಷಗಳು ಕೂಡ ನನ್ನನ್ನು ಕೊನೆಗೊಳಿಸಲಿಕ್ಕಾಗುವುದಿಲ್ಲ. ಕಾರಣ, ನಾನು ನನ್ನಲ್ಲಿ ನನ್ನ ತಂದೆ ಜೀವಿಸುತ್ತಾ ಇದೆ, ನನ್ನ ತಂದೆ ಇದ್ದಾನೆ, ನನ್ನ ತಂದೆ ನನ್ನ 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 ಅದರಿಂದ ತಪ್ಪಿಸುತ್ತಾನೆ ಅನ್ನತಕ್ಕಂಥ ಆ ಧೈರ್ಯ ಯೇಸು ಸ್ವಾಮಿಗಿತ್ತು ಎಂಬ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ಯೇಸು ಸ್ವಾಮಿ ಭೂಮಿಯಲ್ಲಿ ನಮಗೆ ಹೇಳಿಕೊಡ್ತಕ್ಕಂಥ, ತೋರಿಸಿಕೊಡ್ತಕ್ಕಂಥ ಮಾರ್ಗ, ನಾವು ನಾವು ಆಶ್ರಯಿಸಿಕೊಂಡಂಥ ದೇವರಲ್ಲಿ ನಾವು ಸ್ಥಿರವಾಗಿ ದೃಢವಾಗಿ ನಾವು ನಿಂತುಕೊಂಡ್ರೆ ಖಂಡಿತವಾಗಿಯೂ ನಮಗೆದುರಾಗಿ ಬರತಕ್ಕಂಥ ಅಸಮಾಧಾನದ ಎಲ್ಲ ಮಾರ್ಗಗಳನ್ನು ದೇವರು ತಪ್ಪಿಸಿ ನಮಗೆ ನಿಜವಾದ ಸಂತೋಷವನ್ನು ನಮಗೆ ಕೊ ದಯಪಾಲಿಸಿಕೊಡಲಿಕ್ಕೆ ಸಾಧ್ಯವಾಗುತ್ತೆ, ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದರಿಂದ ಇಲ್ಲಿ ದೇವರ ವಾಕ್ಯ ಹೇಳುವಂಥ ರೀತಿಯಲ್ಲಿ ಯೇಸು ಸ್ವಾಮಿಗೆ ಯಾರು ಯೇಸು ಸ್ವಾಮಿಗೆ ವಿರೋಧವಾಗಿ ಮಾತನಾಡಿದರು ಯೇಸು ಸ್ವಾಮಿಯೇ ಅಲ್ಲಿಯ ಸ್ತೋತ್ರ ಅವನೇ ಸ್ವಾಮಿಯ ಸಮಾಧಾನ ನಷ್ಟಪಟ್ಟು ಹೋಗೋದಿಲ್ಲ, ಅಥವಾ ಹೊಡೆದರೂ ಯೇಸು ಸ್ವಾಮಿಯ ಸಮಾಧಾನ ನಷ್ಟಪಟ್ಟು ಹೋಗೋದಿಲ್ಲ. ಇಲ್ಲಿ ನಾವು ಗಮನಿಸ್ತೇವೆ, ನಾವೆಲ್ಲರೂ ನಮ್ಮ ನಮ್ಮ ನನ್ನ ವೀಕ್ಷಿಸ್ತಕ್ಕಂಥ ನಮ್ಮ ಆತ್ಮಿಕ ಸ್ನೇಹಿತರೆ, ಸಹೋದರ ಸಹೋದರಿ, ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ನಮಗೆ ಯಾಕೆ ಸಮಾಧಾನ ಉಂಟಾಗುವುದಿಲ್ಲ? ನಮ್ಮನ್ನು ಇತರರು ಕೆಳಮಟ್ಟಕ್ಕೆ ಮಾಡುವ ನಮಗೆ ಅಸಮಾಧಾನ ಉಂಟಾಗ್ತದೆ, ಅಥವಾ ಇತರರು ನಮ್ಮನ್ನು ದೂರ ತಳ್ಳುವಾಗ ನಮಗೆ ಸಮಾಧಾನ ಉಂಟಾಗ್ತದೆ, ದ ನಮ್ಮ ಇನ್ನು ನಮ್ಮನ್ನು ಯಾರು ಸೇರಿಸಿಕೊಳ್ಳದೇ ಇರುವಾಗ ನಮಗೆ ಅಸಮಾಧಾನ ಉಂಟಾಗ್ತದೆ. ಈ ರೀತಿ ವಿವಿಧ ರೀತಿಯಲ್ಲಿ ನಮಗೆ ನಮ್ಮ ಸಮಾಧಾನವನ್ನು ಕೆಡಿಸತಕ್ಕಂಥ ಮಾರ್ಗಗಳು ಬರತಕ್ಕ ನಾವು ನೋಡುತ್ತೇವೆ. ಇದೇ ಲೋಕ ಪ್ರಕಾರವಾಗಿ ನಮ್ಮ ಸಮಾಧಾನ ಕೆಡಿಸಲಿಕ್ಕೆ ನಮಗೆ ಎದುರಾಗಿ ಬರುವಾಗ ನಾವು ಯೋಚನೆ ಮಾಡಬೇಕಾದ ನಾವು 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 ನಿಂತಿರತಕ್ಕಂಥದ್ದು ಎಲ್ಲಿ ನಿಂತಿದ್ದೇವೆ, ನಾವು ಹೇಗೆ ನಿಂತಿದ್ದೇವೆ ಅನ್ನತಕ್ಕಂಥದ್ದು ನಾವು ತಿಳಿದುಕೊಳ್ಳುವಾಗಲೇ ನಮಗೆ ಎಚ್ಚೆತ್ತುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದರೆ ದೇವರ ಮುಂದೆ ನಾವು ನಿಂತುಕೊಂಡ್ರೆ ಎಂದಿಗೂ ನಮ್ಮ ಸಮಾಧಾನ ನಷ್ಟಪಟ್ಟು ಹೋಗುವುದಿಲ್ಲ. ಅದರಿಂದ ಸ್ವಾಮಿ ಹೇಳ್ತಾನೆ, ನಾವು ನಾವು ಮತ್ತೊಂದು ವಾಕ್ಯ ನಾವು ಗಮನಿಸುವ ಹೇಳ್ತಾನೆ, ಎಲ್ಲ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ. ಎಲ್ಲ ಕಷ್ಟಕರವಾದಂಥ ಅವಸ್ಥೆಯಲ್ಲಿ, ದುಃಖಕರವಾದಂಥ ಅವಸ್ಥೆಯಲ್ಲಿ, ವೇದನೆಯ ಆಗಿರತಕ್ಕಂಥ ಅವಸ್ಥೆಯಲ್ಲಿ ಸೊ ನೀನು ನೀವು ದೇವರ ಸಮೀಪಕ್ಕೆ ಬರಬೇಕು, ದೇವರನ್ನ ತಿಳಿದುಕೊಳ್ಳಬೇಕು. ಹಾಗೆ ದೇವರನ್ನ ತಿಳಿದುಕೊಳ್ಳುವಾಗಲೇ ನಮ್ಮ ಸಮಾ ನಮ್ಮ ನಮಗೆ ನಮಗೆ ಎದುರಾಗಿ ಬರತಕ್ಕಂಥ ಅಸಮಾಧಾನಗಳಿಂದ ನಮಗೆ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವಾಗತಕ್ಕಂಥದ್ದು. ಲೋಕದ ಜೀವಿತದಲ್ಲಿ ನಾವು ಗಮನಿಸುವಾಗ ವಿಶ್ವ ನಂಬಿಕೆಯಲ್ಲಿರ್ತ ದೇವರನ್ನು ತಿಳಿದುಕೊಂಡಿರ್ತಕ್ಕಂಥ ಮಕ್ಕಳ ಅನೇಕರ ಜೀವಿತದಲ್ಲಿಯೂ ಕೂಡ ಸಮಸ್ಯೆಗಳಿದೆ. ನಾನು ನಿಮಗೆ ಹೇಳ್ತೇನೆ, ಈಗ ಲೋಕದಲ್ಲಿ ದೇವರು ಪ್ರತಿಯೊಬ್ಬೊಬ್ಬರನ್ನು ಸೃಷ್ಟಿ ಮಾಡಿದ್ದು ದೇವರ ಮಕ್ಕಳೆಂಬುದಾಗಿ ಆಗಿ ಸೃಷ್ಟಿ ಮಾಡಿದ್ದಾನೆ. ಯಾರನ್ನು ದುಷ್ಟನ ಮಕ್ಕಳಾಗಿ ಸೃಷ್ಟಿ ಮಾಡಿಲ್ಲ. ಆದರೆ ದುಷ್ಟನ ಕ್ರಿಯೆಗಳನ್ನು, ದುಷ್ಟನ ಕೆಲಸಗಳನ್ನು ಮಾಡಿ ಅವರು ದೇವರಿಂದ ಅಗಲವಾಗಿ ಹೋಗುತ್ತಾರೆ. ಹಾಗಾದರೆ ನಮಗೆ ಅಸಮಾಧಾನ ಹುಟ್ಟಲಿಕ್ಕೆ ಕಾರಣವೇನೆಂಬುದಾಗಿ ಹೇಳಿದರೆ, ನಾವು ದೈವಿಕ ಸಾನ್ನಿಧ್ಯವನ್ನು, ದೇವರ ಸನ್ನಿಧಾನವನ್ನು ಮರೆತು ನಾವು ಹೋಗುವುದರಿಂದಲೇ ನಮಗೆ ಅಸಮಾಧಾನ ಹುಟ್ಟಿಸುತ್ತಾ ಹುಟ್ಟುವಂಥದ್ದೆಂಬ ನೋಡಲಿಕ್ಕೆ ಸಾಧ್ಯ. ಕಾರಣ ದೇವರ ಸಾನ್ನಿಧ್ಯದಲ್ಲಿ ನಮಗೆ ಪರಿಪೂರ್ಣ ಸಂತೋಷ ಇದೆ, ದೇವರ ಸನ್ನಿಧಿಯಲ್ಲಿ ಪರಿಪೂರ್ಣ ಆನಂದವಿದೆ, ದೇವರ ಸನ್ನಿಧಿಯಲ್ಲಿ ನಮಗೆ ಯಾವುದಕ್ಕೂ ಕೊರತೆ ಇಲ್ಲದ ಹಾಗೆ ನಡೆಸುವಂತ ನಾವು ಗಮನಿಸಲಿಕ್ಕೆ ಸಾಧ್ಯವಾಗುತ್ತೆ. ನಾವು ಬೈಬಲ್ನಲ್ಲೊಂದು ಮಾತು ಈಗ ಓದ್ತೇವೆ, ಇಪ್ಪತ್ತ ಮೂರನೇ ಕೀರ್ತನೆಯಲ್ಲಿ ಓದುವಂಥದ್ದು, ಯೆಹೋವ ನನಗೆ ಕುರುಬನು, ನಾನು ಕೊರತೆ ಪಡನೆಂಬುದಾಗಿರ್ತಾನೆ. ಅವನು ಹಸಿರುಗಾವಲುಗಳನ್ನು ತಂಗಿಸುತ್ತಾನೆ, ವಿಶ್ರಾಂತಿಕರವಾದ ನೀರುಗಳ ಬಳಿಯಲ್ಲಿ ಬರಮಾಡುತ್ತಾನೆ ಎಂಬುದಾಗಿರ್ತಾನೆ. ಹಾಗಾದರೆ ದೇವರು ನಮ್ಮ ಸಂಗಡ ಇದ್ದರೆ, ದೇವರನ್ನು ನಾವು ಆಶ್ರಯಿಸಿಕೊಂಡ್ರೆ, ಸೇವಿಸಿಕೊಂಡ್ರೆ, ಈ ಭೂಮಿಯಲ್ಲಿ ಬರತಕ್ಕಂಥ ಎಲ್ಲ ಅಸಮಾಧಾನ ಪಡಿಸತಕ್ಕಂಥ ಎಲ್ಲ ವಿಷಯಗಳಲ್ಲಿಯೂ ನಮಗೊಂದು ಪರಿಪೂರ್ಣವಾಗಿರ್ತಕ್ಕಂಥ ಸ್ವಸ್ಥತೆ, ಪರಿಪೂರ್ಣವಾಗಿರ್ತಕ್ಕಂಥ ನೆಮ್ಮದಿ, ಪರಿಪೂರ್ಣವಾಗಿರ್ತಕ್ಕಂಥ ಆನಂದವನ್ನು ದೇವರು ನಮಗೆ ಒದಗಿಸಿಕೊಡಲಿಕ್ಕೆ ಸಾಧ್ಯ. ನಾನು ನಿಮಗೆ ಹೇಳ್ತೇನೆ, ದೇವ ನನ್ನ ಕೇಳ್ತಕ್ಕಂಥ ಆತ್ಮೀಕರೇ, ಈ ಲೋಕದಲ್ಲಿ ಯಾರ ಹಿಂದೆ ಹೋದರೂ, ಯಾರ ಬಳಿಗೆ ಹೋದರೂ, ಯಾವ ಮಾರ್ಗದಲ್ಲಿ ಹೋದರೂ ಕೂಡ ನಮಗೆ ನೆಮ್ಮದಿಯಾಗಲಿ ಸಮಾಧಾನವಾಗಲಿ ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ನಮಗೆ ಸಮಾಧಾನ ಕೊಡಲಿಕ್ಕೆ ಈ ಭೂಮಿಯಲ್ಲಿ ಇರತಕ್ಕಂಥ ಒಂದೇ ಒಂದು ಮಾರ್ಗ ಆ ಯೇಸುವಿನ ಮಾರ್ಗ ಮಾತ್ರ. ಯೇಸುವಿನಲ್ಲಿ ನಾವು ನಿಂತುಕೊಂಡು, ಯೇಸುವನ್ನು ನಾವು ಆಶ್ರಯಿಸಿಕೊಂಡು, ಯೇಸುವನ್ನು ನಾವು ಹಿಂಬಾಲಿಸಿ, ಯೇಸು ಹೋದ ಹೆಜ್ಜೆ ಜಾಡಿನಲ್ಲಿ ನಾವು ನಡೀಲಿಕ್ಕೆ ನಾವು ಸನ್ನದ್ಧರಾಗಿ ಮನಸ್ಸು ಮಾಡಿದರೆ ಖಂಡಿತವಾಗಿಯೂ ಎಲ್ಲ ಅಸಮಾಧಾನದಲ್ಲಿಯೂ ಕೂಡ ನಮಗೆ ಸಂತೋಷವನ್ನು ಅನುಭವಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಈಗಿನ ದಿನಗಳಲ್ಲಿ ನಾವು ನೋಡುತ್ತೇವೆ, ಮೀಡಿಯಾಗಳಲ್ಲಿ ನೋಡುತ್ತೇವೆ, ಅಥವಾ ಇನ್ನಿತರ ಕಾರ್ಯಗಳು ನಾವು ಗಮನಿಸುತ್ತೇವೆ. ಸೊ ನೋಡಿ, ಒಬ್ಬರು ಮತ್ತೊಬ್ಬರಿಗೆ ಟೀಕೆ ಮಾಡೋದು, ಒಬ್ಬರು ಮತ್ತೊಬ್ಬರಿಗೆ ವಿರೋಧವಾಗಿ ನಿಂತುಕೊಳ್ಳೋ ಕಾರಣ ಇದು ಯಾಕೆ ಮಾಡ್ತಾರೆ ಎಂಬ ಅವರೊಳಗೆ ಸಮಾಧಾನ ಇಲ್ಲದ್ರಿಂದ ಒಬ್ಬರಿಗೊಬ್ಬರು ಟೀಕೆ ಮಾಡ್ತಕ್ಕ, ಒಬ್ಬರಿಗೊಬ್ಬರಿಗೆ ವಿರೋಧ ಮಾಡತಕ್ಕಂಥ ಕಾರ್ಯಗಳು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತದೆ. ಕಾರಣ ಏನೆಂಬುದಾಗಿ ಹೇಳಿದ್ರೆ, ಸಮಾಧಾನವಿರತಕ್ಕಂಥ ದೈವಿಕ ಸಾನ್ನಿಧ್ಯ, ದೇವರ ಸಾನ್ನಿಧ್ಯ ಅಥವಾ ಕ್ರಿಸ್ತನು ಅವರ ಜೀವಿತದಲ್ಲಿ, ಯೇಸು ಸ್ವಾಮಿ ಅವರ ಜೀವಿತದಲ್ಲಿ ಇದ್ದರೆ, ನಿಜವಾದ ದೇವರವರ ಜೀವಿತದಲ್ಲಿ ಇದ್ದರೆ ಖಂಡಿತವಾಗಿಯೂ ಯಾರು ಏನು ಹೇಳಿದರೂ ಕೂಡ, ಎಷ್ಟು ವಿರೋಧವಾಗಿ ಇದ್ದರೂ ಕೂಡ ಅವರ ಸಮಾಧಾನ ನಷ್ಟಪಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಕಾರಣ ಏನೆಂಬುದಾಗಿ ಹೇಳಿದ್ರೆ, ದೇವರವರ ಸಂಗಡ ಇದೆ, ದೇವರವರ ಜೊತೆಯಲ್ಲಿದ್ದಾನೆ. ಎಂದಿಗೂ ಅವರ ಸಮಾಧಾನ ಕೆಡಿಸಲಿಕ್ಕೆ ಯಾವ ಶಕ್ತಿಗಳಿಗೂ ಸಾಧ್ಯವಿಲ್ಲ ಎಂಬುದಾಗಿ ನಾನು ನಿಮಗೆ ಅಲ್ಲಿ ನನ್ನ ಮಾತಿನಲ್ಲಿ ನಿಮಗೆ ಧೈರ್ಯ ಕೊಡುತ್ತಾ ಇದ್ದೇನೆ. ಅದರಿಂದ ನನ್ನ ಕೇಳುವಂಥ ಆತ್ಮಿಕ ದೇವರ ಮಕ್ಕಳೇ, ಜೀವಿತದಲ್ಲಿ ಬಂದು ಬರತಕ್ಕಂಥ ಎಲ್ಲ ಮಾರ್ಗದಲ್ಲಿಯೂ, ಎಲ್ಲ ಎಲ್ಲ ಜೀವಿತದಲ್ಲಿಯೂ ನಮ್ಮ ಮೇಲೆ ಬರತಕ್ಕಂಥ, ನಮಗೆದುರಾಗಿ ಬರತಕ್ಕಂಥ, ನಮ್ಮ ನೆಮ್ಮದಿಯನ್ನು ಕೆಡಿಸತಕ್ಕಂಥ, ನಮಗೆ ಸ್ವಸ್ಥತೆಯನ್ನು ಕೆಡಿಸ್ತಕ್ಕಂಥ ಅಸಮಾಧಾನಕರವಾಗಿರ್ತಕ್ಕಂಥ ಕಾರ್ಯಗಳು ನಮಗೆ ಎದುರಾಗಿ ಬರುವಾಗ ನಮಗೆ ಸಹಾಯ ಕೊಡಲಿಕ್ಕೆ ನಮ್ಮ ಸರ್ವಶಕ್ತನಾದಂಥ ದೇವರಿದ್ದಾನೆ. ಆದ್ದರಿಂದ ಯೇಸುವನ್ನು ನೀವು ಆಶ್ರಯಿಸಿಕೊಂಡ್ರೆ, ಯೇಸುವನ್ನು ನಿಮ್ಮ ಹೃದಯದಲ್ಲಿ ನೀವು ಆಹ್ವಾನಿಸಿಕೊಂಡ್ರೆ, ಸ್ವೀಕರಿಸಿಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಯಥಾರ್ಥವಾಗಿರ್ತಕ್ಕಂಥ ಆನಂದ, ನಿತ್ಯ ಸಮಾಧಾನ ಸಿಕ್ಕಲಿಕ್ಕೆ ಸಾಧ್ಯವಾಗುತ್ತದೆ. ನಾವು ಗಮನಿಸ್ತೇವೆ, ಈ ಲೋಕ ಸಂಬಂಧವಾಗಿ ಗಮನಿಸುವಾಗ ಎಲ್ಲಿ ಹೋದರೂ ಕೂಡ ಮನುಷ್ಯನಿಗೆ ಈಗ ಸಮಾಧಾನ ಸಿಗಲಿಕ್ಕೆ ಸಾಧ್ಯವಿಲ್ಲ. ಉದಾಹರಣೆ, ನಾವೊಂದು ಆಸ್ಪತ್ರೆಗೆ ಹೋದರೆ, ನಾವು ಉದಾಹರಣೆ ಕಾಯಿಲೆ ಬಂತು, ನಾವು ಆಸ್ಪತ್ರೆಗೆ ಹೋಗ್ತಾ ಇದ್ದೇವೆ. ಆಸ್ಪತ್ರೆಗೆ ಹೋದ ಕೂಡಲೇ ಯಾವುದಾದ್ರೊಂದು ತಲೆನೋವು, ಚಿಕ್ಕ ವಿಷಯಗಳು, ಕಾಯಿಲೆಗಳಿರ್ತದೆ. ಅಲ್ಲಿ ಹೋಗುವಾಗ ಅಲ್ಲಿನ ವೈದ್ಯರುಗಳ ಅವರ ಮಾತುಗಳು, ಅವರು ನಮ್ಮನ್ನು ಭಯಪಡಿಸ್ತಕ್ಕಂಥ ಕಾರ್ಯಗಳೆಲ್ಲ ಗಮನಿಸುವಾಗ ನಮಗೆ ಬಹಳ ದುಃಖವಾಗ್ತದೆ, ಬಹಳ ಅಸಂತೋಷ, ಅಸಮಾಧಾನ ಉಂಟಾಗ್ತದೆ, ಬಹಳ ವೇದನೆ ಉಂಟಾಗ್ತದೆ. ಏನು ಮಾಡೋದು, ಇಂಥ ದೊಡ್ಡ ಕಾಯಿಲೆಗಳು ಬಂತಲ್ಲ. ಒಂದು ವೇಳೆ ವಿಶ್ವಾಸ ಜೀವಿತದಲ್ಲಿ ಇರ್ತಕ್ಕಂಥ ಅಥವಾ ಯೇಸು ಸ್ವಾಮಿನ ಕಂಡುಕೊಂಡವರು ಕಂಡುಕೊಂಡ ಜೀವಿತದಲ್ಲಿಯೂ ಕೂಡ ಅನೇಕರ ಜೀವಿತದಲ್ಲಿ ಇಂತಹ ಒಂದು ಸನ್ನಿವೇಶಗಳು ಬರುವಾಗ ಸಡನ್ಲಿ ನಮ್ಮ ಸಮಾಧಾನಕ್ಕೆ ಅಸಮಾಧಾನ ಉಂಟಾಗತಕ್ಕಂಥ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಕಾರಣ ನಮ್ಮನ್ನು ದೇವರ ಸಾನ್ನಿಧ್ಯದಿಂದ ಅಗಲಿಸಲಿಕ್ಕೆ, ದೇವರ ಸಾನ್ನಿಧ್ಯ ದೂರ ಮಾಡಲಿಕ್ಕೆ ಈ ಲೋಕದಲ್ಲಿರ್ತಕ್ಕಂಥ ಅನೇಕ ಶಕ್ತಿಗಳು ಅಸಮಾಧಾನವನ್ನು ಹುಟ್ಟಿಸ್ತಕ್ಕಂಥ ಕಾರ್ಯಗಳನ್ನು ಮಾಡ್ತದೆ. ಅದನ್ನು ನಾನು ಕೇಳತಕ್ಕಂಥ ವೀಕ್ಷಕರಿಗೆ ನಾನು ಹೇಳ್ತೇನೆ, ಸೊ ನೀವು ನಿಮಗೆ ಬರತಕ್ಕಂಥ ಎಲ್ಲ ಕಾರ್ಯಗಳಲ್ಲಿ ದೇವರು ನಿಮ್ಮ ಜೊತೆಯಲ್ಲಿದ್ದಾನೆ, ಯೇಸು ಸ್ವಾಮಿ ನಿಮ್ಮ ಜೊತೆಯಲ್ಲಿದ್ದಾನೆ. ನಿಮಗೆ ಸಮಾಧಾನ ಕೊಡತಕ್ಕಂಥ ಕರ್ತನು, ನಿಮಗೆ ಬಿಡುಗಡೆ ಕೊಡತಕ್ಕಂಥ ಕರ್ತನು, ನಿಮಗೆ ಸ್ವಸ್ಥತೆಯನ್ನು ಒದಗಿಸಿಕೊಡತಕ್ಕಂಥವನು ಆತನು ಜೀವಿಸುತ್ತಾ ನಮ್ಮ ಸಂಗಡ ಇದ್ದಾನೆ. ಆದ್ದರಿಂದ ನಾವು ಆತನನ್ನು ಆಶ್ರಯಿಸಿಕೊಂಡು ನಿಲ್ಲಬೇಕು. ಏನೆಲ್ಲ ಅಸಮಾಧಾನದ ಮಾತುಗಳು, ಅಸಮಾಧಾನದ ಅಸಮಾಧಾನದ ವಿಷಯಗಳು ನಮ್ಮ ಜೀವಿತದಲ್ಲಿ ಬಂದರೂ ಕೂಡ ನಾವು ಧೈರ್ಯವಾಗಿ ನಿಲ್ಲಬೇಕು. ಕಾರಣ ನಮ್ಮ ಸಂಗಡ ದೇವರು ಇದ್ದಾನೆ, ದೇವರದಕ್ಕೆ ಪರಿಹಾರ ಕೊಡುತ್ತಾನೆ, ದೇವರದಕ್ಕೆ ಬಿಡುಗಡೆ ಕೊಡುತ್ತಾನೆ ಎನ್ನತಕ್ಕಂಥದ್ದು ನಮಗೆ ಸಂಪೂರ್ಣವಾಗಿ ನಾವು ನಂಬಿಕೆ ಇಟ್ಟರೆ ಖಂಡಿತವಾಗಿಯೂ ನಮ್ಮ ನಂಬಿಕೆಗೆ ಮೀರಿ ಯಾವ ಶಕ್ತಿಗೂ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಥವಾ ಲೋಕದಲ್ಲಿ ಯಾವ ಅಸಮಾಧಾನ ಹುಟ್ಟಿಸ್ತಕ್ಕಂಥ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಬಂದು ಮನಸ್ಸನ್ನು ಕೆಡಿಸಿದರು, ಮನಸ್ಸಿಗೆ ಅಸಮಾಧಾನ ಕೊಟ್ಟರು, ನಾವು ಭಯಪಡಬೇಕಾದಂಥ ಕಾರಣವಿಲ್ಲ. ಕಾರಣ ಸಮಾಧಾನ ಕೊಡುವಂಥ ಸರ್ವಶಕ್ತನು ನಮ್ಮ ಮುಂದೆ ಇರುವುದರಿಂದ ನಾನು ನಿಮಗೆ ಹೇಳ್ತೇನೆ, ಹಾಗಾದರೆ ನನ್ನ ಮತ್ತು ನಿಮ್ಮ ಜೀವಿತದಲ್ಲಿ ದೈವಿಕ ಸಮಾಧಾನವನ್ನು ಅನುಭವಿಸಬೇಕಾದರೆ ದೇವರು ನಮ್ಮ ಜೊತೆಯಲ್ಲಿರಬೇಕು, ದೇವರು ನಮ್ಮ ಮನೆಯಲ್ಲಿರಬೇಕು, ದೇವರು ನಮ್ಮ ವೈಯಕ್ತಿಕ ಜೀವಿತದಲ್ಲಿರಬೇಕು, ನಮ್ಮ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಆತನ ದೇವರ ಸಾನ್ನಿಧ್ಯ ಇರ ದೇವರಿರಬೇಕು, ನಾವು ಮಾಡತಕ್ಕಂಥ ಪ್ರತಿಯೊಂದು ಮಾತುಕತೆಗಳಲ್ಲಿ ದೇವರಿರಬೇಕು. ಕಾರಣ ಅನೇಕ ಸಾರಿ ದೇವರು ನಮ್ಮ ಜೊತೆಯಲ್ಲಿದ್ದೇವೆ ಎಂಬುದಾಗಿ ಹೇಳಿದರೂ ಕೂಡ ನಾವು ಕೆಲವು ಸನ್ನಿವೇಶಗಳು ಬರುವ ನಾವು ಮರೆತು ಬಿಡುತ್ತೇವೆ. ಆದರೆ ನಮಗೇನಾಗ್ತದೆ, ನಮ್ಮ ಜೀವಿತದಲ್ಲಿ ನೆಮ್ಮದಿ ನಷ್ಟಪಟ್ಟು ಹೋಗ್ತದೆ, ನಮಗೆ ಸಂತೋಷ ಸಿಗದೇ ಇರ್ತಕ್ಕಂಥ ಅನುಭವ ಉಂಟಾಗ್ತದೆ. ಬೈಬಲ್ ವಾಕ್ಯ ಹೇಳ್ತದೆ, ನೀವು ಯಾವಾಗಲೂ ಸಂತೋಷ ಪಡಬೇಕು, ಯಾವಾಗಲೂ ಸಂತೋಷ ಪಡಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಭಯ ಹೇಳ ಹೇಳತಕ್ಕಂಥ ಕಾರಣ ದೇವರು ಸೃಷ್ಟಿ ಮಾಡಿದ ಎಲ್ಲ ದೇವರ ಮಕ್ಕಳು ಅವರು ಸಂತೋಷವುಳ್ಳವರಾಗಿರಬೇಕೆಂಬುದಾಗಿ ದೇವರು ಬಯಸುತ್ತಾನೆ. ಆದರೆ ಈ ಸಂತೋಷ ಹೊಂದಿಕೊಳ್ಳಬೇಕಾದರೆ ನಾವೇನು ಮಾಡಬೇಕು? ನಮ್ಮನ್ನು ಆ ಆ ಸಂತೋಷವನ್ನು, ಸಮಾಧಾನವನ್ನು ಕೊಡತಕ್ಕಂಥ ದೇವರ ಸನ್ನಿಧಿಯಲ್ಲಿ ನಿಂತುಕೊಂಡ್ರೆ ಮಾತ್ರವೇ ನಮಗೆ ಸಮಾಧಾನ, ಸಂತೋಷ ಸಿಗಲಿಕ್ಕೆ ಸಾಧ್ಯ. ಇವತ್ತು ಲೋಕದಲ್ಲಿ ಅನೇಕರನ್ನು ಈ ದೈವಿಕವಾಗಿರ್ತಕ್ಕಂಥ ಸಮಾಧಾನದಿಂದ ಅವರನ್ನ ತಪ್ಪಿಸಿ ಅಥವಾ ಅವ್ರನ್ನ ಬೀಳಿಸಿ ಅವರಿಗೆ ನೆಮ್ಮದಿ ಇಲ್ಲದೆ ಜೀವಿತವನ್ನು ನಾಶಗೊಳಿಸತಕ್ಕಂಥ ಅನುಭವಕ್ಕೆ ತೆಗೆದುಕೊಂಡು ಹೋಗುತ್ತಾ ಇರ್ತಕ್ಕಂಥ ಸನ್ನಿವೇಶ ನೋಡ್ತಾರೆ. ಕೆಲವರು ಆತ್ಮಹತ್ಯೆ ಮಾಡಲಿಕ್ಕೆ ಹೋಗ್ತಾರೆ. ಕಾರಣ ಏನಂತ ಹೇಳಿದ್ರೆ, ಆತ್ಮಹತ್ಯೆ ಮಾಡಲಿಕ್ಕೆ ಹೋಗತಕ್ಕಂಥ ವ್ಯಕ್ತಿಗಳಿಗೆ ಕೇಳಿದ್ರೆ ಕೇಳಿದ್ರೆ ಅವ್ರು ಹೇಳ್ತಾರೆ, ನನಗಿಂಥ ವಿಷಯಗಳಲ್ಲಿ ಬದುಕಬೇಕನ್ನೋ ಆಸೆ ಇಲ್ಲ, ನನಗೆ ಸ್ವಸ್ಥತೆ ಇಲ್ಲ, ನೆಮ್ಮದಿ ಇಲ್ಲ ಎಂಬುದಾಗಿರ್ತಕ್ಕಂಥ ಮಾತುಗಳನ್ನು ನಾವು ಅವರಿಂದ ಕೇಳಲಿಕ್ಕೆ ಸಾಧ್ಯ. ಕಾರಣ ಏನೆಂಬುದಾಗಿಷ್ಟೇ, ಆ ಸಮಾಧಾನ ನಮಗೆ ದಯಪಾಲಿಸಿ ಕೊಡತಕ್ಕಂಥ ದೇವರ ಸಾನ್ನಿಧ್ಯ ನಮ್ಮಲ್ಲಿ ಇಲ್ಲದೇ ಇರುವುದರಿಂದಲೇ ನಮಗದು ಸಂಭವಿಸುವಂತನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾದರೆ ನನ್ನ ಕೇಳತಕ್ಕಂಥ ಪ್ರಿಯ ವೀಕ್ಷಕರಿಗೆ ನಾನು ಹೇಳತಕ್ಕಂಥ ಮಾತುಗಳು, ನಮ್ಮ ಆತ್ಮಿಕ ಜೀವಿತದಲ್ಲಿ ನಾವು ಮುಂದೆ ಹೋಗಬೇಕಾದರೆ, ನಮ್ಮ ಈ ಲೋಕ ಜೀವಿತದಲ್ಲಿ ನಾವು ಮುಂದೆ ಹೋಗಬೇಕಾದರೆ, ನಾವು ಈ ಲೋಕದಲ್ಲಿ ಇರತಕ್ಕಂಥ ಜೀವಿತದಲ್ಲಿ ನಾವು ಆತ್ಮೀಕವಾಗಿ ಮುಂದೆ ಹೋಗಬೇಕಾದರೆ ನಾವೇನು ಮಾಡಬೇಕು? ನಾವು ಕರ್ತನಾದ ಯೇಸು ಸ್ವಾಮಿಯನ್ನು ನಾವು ಹೇಗೆ ನಾವು ತಿಳಿದುಕೊಂಡಿದ್ದೇವೋ, ನಾವು ಸ್ವೀಕರಿಸಿಕೊಂಡಿದ್ದೇವೋ, ಅಂಗೀಕರಿಸಿಕೊಂಡಿದ್ದೇವೋ, ಆ ಸ್ವಾಮಿಯನ್ನು ನಾವು ಪರಿಪೂರ್ಣವಾಗಿ ಹೃದಯಪೂರ್ವಕ ಸ್ವೀಕರಿಸಿ ಆತನು ಹೇಳತಕ್ಕಂಥ, ಆತನು ತೋರಿಸಿಕೊಡತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ನಡೀಬೇಕು. ಅನೇಕ ಬೋಧಕರು, ಅನೇಕ ಮಾರ್ಗದರ್ಶಕರು ಈ ಲೋಕದಲ್ಲಿದ್ದರೂ ಕೂಡ ನಾವು ಯೇಸುವನ್ನು ನಾವು ನೋಡಿಕೊಳ್ಳಬೇಕು, ಯೇಸುವನ್ನು ಮುಂದೆ ಇಟ್ಟುಕೊಂಡು ನಾವು ಹೋಗಬೇಕು. ದೇವರ ವಾಕ್ಯದಲ್ಲಿ ಒಂದು ಮಾತು ಹೀಗೆ ಹೇಳ್ತದೆ, ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನು ಆಗಿರುವಂಥ ಯೇಸುವನ್ನು ದೃಷ್ಟಿ ಇಟ್ಟು ನೋಡು ಎಂಬುದಾಗಿ ಹೇಳ್ತಾನೆ. ಹಾಗಾದರೆ ನಾವು ಈ ಲೋಕದಲ್ಲಿ ಅನೇಕರ ವ್ಯಕ್ತಿಗಳನ್ನು ನಾವು ನೋಡಿದರೆ ಎಂದಿಗೂ ನಾವು ನಿಜವಾದ ಸಮಾಧಾನದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ನಿಜವಾದ ಸಮಾಧಾನದಲ್ಲಿ ಮುಂದೆ ಹೋಗಬೇಕಾದರೆ ಆ ಸ್ತೋತ್ರ, ನಾವು ದೇವರನ್ನು ದೃಷ್ಟಿ ಇಟ್ಟು ನೋಡಬೇಕು, ಯೇಸುವನ್ನು ನೋಡಬೇಕು. ಯೇಸು ಕ್ರಿಸ್ತನೇ ನಮಗೆ ನಿಜವಾದ ಸಮಾಧಾನ ಕೊಡತಕ್ಕಂಥ ಕಾರಣ ಆತನು ತನ್ನ ಪರಿಪೂರ್ಣವಾದ ಸಮಾಧಾನ ನಮಗೆ ಕೊಟ್ಟು ಆತನು ಹೋಗಿದ್ದಾನೆಂಬುದಾಗಿ ದೇವರ ವಾಕ್ಯ ನಾವು ಓದಿದ್ದು. ಸ್ತೋತ್ರ. ಅಲ್ಲಿ ಹೇಳ್ತಾನೆ, ನಾನು ನಿಮಗೆ ಕೊಡತಕ್ಕಂಥದ್ದು ಲೋಕವು ಕೊಡತಕ್ಕಂಥ ರೀತಿಯ ಸಮಾಧಾನ, ನನ್ನ ಶಾಂತಿಯನ್ನು ನನ್ನ ಶಾಂತಿ ನಿಮಗೆ ಕೊಡುತ್ತಾನೆ. ಅದು ಹಾಗಾದರೆ ಅದನ್ನು ನಾವು ಹೊಂದಿಕೊಳ್ಳಬೇಕಾದರೆ ನಾವು ಆತನನ್ನು ಆತನ ಬಳಿಗೆ ಬರಬೇಕು, ಆತನಿಗೆ ಹತ್ತಿರವಾಗಿ ಬರಬೇಕು, ಆತನ ನಾವು ಸ್ವೀಕರಿಸಿಕೊಳ್ಳಬೇಕು, ಆತನ ಸ್ವಂತ ರಕ್ಷಕನಾಗಿ ನಾವು ಅಂಗೀಕಾರ ಮಾಡಿಕೊಳ್ಳಬೇಕಾಗಿ ಸ್ವೀಕಾರ ಮಾಡಿಕೊಳ್ಳುವಾಗ ಮಾತ್ರವೇ ನಮಗದರಿಂದ ಬಿಡುಗಡೆ, ಅದರಿಂದ ಮುಕ್ತಿ ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾದರೆ ದೇವರ ಸನ್ನಿಧಾನದಲ್ಲಿ ನಾನು ಮನೆ ನಮ್ಮ ನಮಗೆ ನಿಮಗೆ ಆಹ್ವಾನ ಮಾಡುತ್ತಾ ಇದ್ದೇನೆ. ನಿಜವಾದ ಸಮಾಧಾನ, ಸಂತೋಷ, ನೆಮ್ಮದಿ ಈ ಭೂಮಿಯಲ್ಲಿ ನಮಗೆ ಲಭ್ಯವಾಗಬೇಕಾದರೆ ದೇವರನ್ನ ಆಶ್ರಯಿಸಿಕೊಳ್ಳಬೇಕು. ಹಾಗಿದರೆ ಸೋದರ, ಈ ಭೂಮಿಯನ್ನು ಬಿಟ್ಟ ನಂತರವಾಗಿಯೂ ನಮಗೆ ನಿತ್ಯವಾಗಿ ಯೇಸು ಕ್ರಿಸ್ತನೊಂದಿಗೆ ಶಾಶ್ವತ ಸಮಾಧಾನದಲ್ಲಿ ನಾವು ಬೆಳೆಯಲಿಕ್ಕೆ ಸಾಧ್ಯವಾಗುತ್ತೆ. ಅದರಿಂದ ನಾನು ನಿಮಗೆ ಈ ಸಂಧ್ಯಾ ಸಂಜೆ ಸಮಯ ನಿಮ್ಮನ್ನು ಆಹ್ವಾನಿಸುತ್ತೇನೆ. ನಿಮ್ಮ ಜೀವಿತದಲ್ಲಿ ಯಾವ ಯಾವ ವಿಷಯಗಳಲ್ಲಿ ನೀವು ಅಸಮಾಧಾನ ಹೊಂದುತ್ತಾ ಇದ್ದೀರೋ, ಯಾವ ಯಾವ ವಿಷಯದಲ್ಲಿ ದುಃಖ ಪಡುತ್ತಾ ಇದ್ದೀರೋ, ಯಾವ ಯಾವ ವಿಷಯದಲ್ಲಿ ವೇದನೆ ಪಡುತ್ತಾ ಇದ್ದೀರೋ, ಎಲ್ಲ ವಿಷಯಗಳನ್ನು ಇವತ್ತು ಈ ಈ ಸಮಯ ನೀವು ಆತನ ಸನ್ನಿಧಾನಕ್ಕೆ ನಿಮ್ಮ ವಿಷಯಗಳನ್ನ ತಂದುಕೊಂಡು ಹೇಳಬೇಕು. ನಿಜವಾಗಿ ಯೇಸು ಹೇಳಿದ ರೀತಿಯಲ್ಲಿ, ಸ್ವಾಮಿ ನೀನು ನನ್ನ ಸಮಾಧಾನ ಕೊಡುತ್ತೇನೆಂಬುದಾಗಿ ಹೇಳಿದೆಯಲ್ಲ, ನಿನ್ನ ಶಾಂತಿ ನಿಮಗೆ ಕೊಟ್ಟಿದ್ದೇನೆಂಬುದಾಗಿ ಹೇಳಿದೆ, ಅದು ನನ್ನ ಜೀವಿತದಲ್ಲಿ ನೆಲೆಸಲಿ ಎಂಬುದಾಗಿ ನೀವು ಸಮರ್ಪಿಸಿಕೊಂಡು ನೀವು ದೇವರ ಸನ್ನಿಧಿಯಲ್ಲಿ ಒಪ್ಪಿಸಿಕೊಟ್ಟರೆ ಖಂಡಿತವಾಗಿಯೂ ನಿಮ್ಮ ವಿಷಯಗಳ ಮೇಲೆ ದೇವರು ನಿಮಗೆ ಶಾಂತಿಯನ್ನು ನಿಜವಾಗಿ ಕೊಡಲಿಕ್ಕೆ ಸಾ ಶಕ್ತನಾಗಿದ್ದಾನೆ. ಕಾರಣ ಯೇಸು ಸ್ವಾಮಿ ಕೇಳ್ತಾನೆ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ. ಈ ಲೋಕದಲ್ಲಿ ಯಾರು ನಮ್ಮನ್ನು ಆ ರೀತಿಯಾಗಿ ಕರೆಯಲಿಲ್ಲ. ನಮ್ಮನ್ನು ಕರೆದಿರ್ತಕ್ಕಂಥ ಒಬ್ಬನೇ ಒಬ್ಬನು ಈ ಪ್ರಪಂಚದಲ್ಲಿ ಕರೆದಿರ್ತಕ್ಕಂಥ ಒಬ್ಬನೇ ಒಬ್ಬನು ಯೇಸು ಸ್ವಾಮಿ ಮಾತ್ರ. ಯೇಸು ಸ್ವಾಮಿ ಆ ನಮ್ಮನ್ನು ಕರೆಯುತ್ತಾ ಇದ್ದಾನೆ, ನೀವು ಆತನ ಸಮೀಪಕ್ಕೆ ಬನ್ನಿರಿ, ಆತನ ಹತ್ತಿರಕ್ಕೆ ಬನ್ನಿರಿ, ಆತನ ಶಬ್ದಕ್ಕೆ ನೀವು ಕಿವಿಗೊಡಿರಿ. ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿ ನಿಜವಾದ ಸಮಾಧಾನ, ನಿಜವಾದ ಸಂತೋಷ ನೀವು ಅನುಭವಿಸಿಕೊಂಡು ಸಂತೋಷವುಳ್ಳವರಾಗಿ ನಿಲ್ಲುವಂತೆ ನಿಮಗೆ ಸಹಾಯ ಮಾಡುತ್ತಾನೆ. ಆದ್ದರಿಂದ ನನ್ನ ಕೇಳತಕ್ಕಂಥ ವೀಕ್ಷಕರಿಗೆ ನಾನು ಮತ್ತೊಂದು ಆವರ್ತಿ ಆಹ್ವಾನಿಸ್ತೇನೆ. ನಿರಾಶರಾಗಬೇಡ್ರಿ, ಕಳೆಗುಂದಬೇಡ್ರಿ, ನೀವು ಚಿಂತಿಸಬೇಡ್ರಿ, ಭಾರ ಪಡಬೇಡ್ರಿ.
ಎಲ್ಲರೂ ಒಂದು ವೇಳೆ ನಿಮಗೆ ವಿರೋಧವಾಗಿ ನಿಮ್ಮನ್ನು ಹೀಯಾಳಿಸಿ, ನಿಂದಿಸಿ, ಪರಿಹಾಸ್ಯ ಮಾಡಿ ನಿಮ್ಮನ್ನು ಹಿಂದಕ್ಕೆ ತಳ್ಳಿಬಿಟ್ಟರೂ ಕೂಡ ನಿಮ್ಮನ್ನು ತಳ್ಳಿಬಿಡದೆ, ನಿಮ್ಮನ್ನು ಹಂಗಿಸದೆ, ನಿಮ್ಮನ್ನು ಹೀಯಾಳಿಸದೆ, ನಿಮ್ಮನ್ನು ಪ್ರೀತಿಸಿ, ನಿಮ್ಮನ್ನು ಸೇರಿಸಲಿಕ್ಕೆ, ನಿಮ್ಮನ್ನು ನಿಮ್ಮನ್ನು ಹತ್ತಿರ ಕರೆಯಲಿಕ್ಕೆ ಶಕ್ತನಾಗಿರ್ತಕ್ಕಂಥ ಸರ್ವಶಕ್ತನಾದಂಥ ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮನ್ನು ಆಹ್ವಾನಿಸುತ್ತಾ ಇದ್ದಾನೆ, ಕರೆಯುತ್ತಾ ಇದ್ದಾನೆ. ನೀವು ಧೈರ್ಯದಿಂದ ಆತನ ಪಾದಕ್ಕೆ ನೀವು ಸಮರ್ಪಿಸಿಕೊಳ್ಳಿರಿ ಎಂಬುದಾಗಿ ನಿಮಗೆ ವಿನಯಪಡಿಸಿಕೊಳ್ಳುತ್ತಾ ಇದ್ದೇನೆ. ಆದ್ದರಿಂದ ಈ ಈ ಸಮಯ ನಾನು ನನ್ನ ಮಾತುಗಳಿಗೆ ನಾನು ವಿರಾಮ ಕೊಡಲಿಕ್ಕೆ ಹೋಗುತ್ತಾ ಇದ್ದೇನೆ. ಒಂದು ನಿಮಿಷ ನಿಮ್ಮ ವಿಷಯಗಳನ್ನು ದೇವರ ಕೈಯಲ್ಲಿ ಸಮರ್ಪಿಸೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಕೇಳತಕ್ಕಂಥ ನೀವೆಲ್ಲರೂ ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಿಜವಾದ ಸಮಾಧಾನ ನನ್ನ ಮತ್ತು ನಿಮ್ಮ ಜೀವಿತದಲ್ಲಿ ಇಲ್ಲದೇ ಇರತಕ್ಕಂಥ ಸಮಾಧಾನ, ಸಂತೋಷ ದೇವರು ನಿಮಗೆ ಒದಗಿಸಿಕೊಡುವುದಕ್ಕಾಗಿ ಈ ಪ್ರಾರ್ಥನೆ ಮಾಡ್ತಕ್ಕಂಥ ಇದೇ ಸಮಯ ನಿಮ್ಮ ಹತ್ತಿರ ಸಮಾಧಾನ ಕೊಡತಕ್ಕಂಥ ಸರ್ವಶಕ್ತನು ನಿಮ್ಮ ಬಳಿಯಲ್ಲಿ, ನಿಮ್ಮ ಸಮೀಪದಲ್ಲಿ ನಿಂತುಕೊಂಡು ನಿಮಗೆ ಸಮಾಧಾನ ಕೊಟ್ಟು ಸಂತೋಷ ಹೇಳಿ ನಿಮ್ಮ ಕಣ್ಣೀರನ್ನು ಹೊರಿಸುವುದಕ್ಕಾಗಿ ಆತನು ನಿಮ್ಮ ಸಮೀಪಕ್ಕೆ ಬರಲಿ. ಆಗ ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನನ್ನೊಂದಿಗೆ ಸೇರಿ ನೀವೇ ಸಮಯದಲ್ಲಿ ಪ್ರಾರ್ಥಿಸಿರಿ. ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ತಂದೆಯಾದ ದೇವರೇ ಸ್ವಾಮಿ, ಮನೋಹರವಾದ ಸಮಯಕ್ಕಾಗಿ ಸ್ತೋತ್ರ. ಸಮಾಧಾನಕ್ಕೋಸ್ಕರವಾಗಿ ಸಂತೋಷವಿಲ್ಲದೆ ಭಾರಪಟ್ಟು ವೇದನೆಪಟ್ಟು ನೆಮ್ಮದಿಯಿಲ್ಲದೆ ಕಳೆಯತಕ್ಕಂಥ ಜೀವಿತಗಳಿಗಾಗಿ ಪ್ರಾರ್ಥನೆ ಮಾಡುತ್ತೇವೆ. ಈ ಸಮಯ ನನ್ನೊಂದಿಗೆ ಪ್ರಾರ್ಥಿಸುವಂಥ ಎಲ್ಲ ನಿನ್ನ ಮಕ್ಕಳನ್ನು ನಿನ್ನ ಕೈಗಳಿಗೆ ಸಮರ್ಪಿಸಿಕೊಡುತ್ತಾ ಇದ್ದೇವೆ. ಅವರ ಜೀವಿತದಲ್ಲಿ ನಿಜವಾದ ಸಮಾಧಾನ ಕೊಡು, ನಿಜವಾದ ಸಂತೋಷವನ್ನು ಕೊಡು ಕರ್ತನೇ. ಅವರ ಜೀವಿತದಲ್ಲಿ ಕಾಣದೇ ಇರತಕ್ಕಂಥ ಒಂದು ಆನಂದವನ್ನು ಅವರ ಜೀವಿತದಲ್ಲಿ ಕಾಣುವಂತೆ ಸಹಾಯ ಮಾಡು ಸ್ವಾಮಿ. ಎಲ್ಲರೂ ಕೈಬಿಟ್ಟು ಹೋದಂಥ ಅವಸ್ಥೆಯಲ್ಲಿ ಕರ್ತನೇ ಅವರ ಜೊತೆಯಲ್ಲಿದ್ದು ಅವರ ಕಣ್ಣೀರನ್ನು ಒರೆಸಿ, ಅವರ ವೇದನೆಗಳನ್ನು ಹೋಗಲಾಡಿಸಿ, ನಿಜವಾದ ಸಮಾಧಾನದಲ್ಲಿ ಸಂತೋಷದಲ್ಲಿ ಅವರ ಜೀವಿತದಲ್ಲಿ ಕಾಣದೇ ಇರತಕ್ಕಂಥ ಆನಂದವು ಬಿಡುಗಡೆಯು ಯೇಸುವಿನಲ್ಲಿ ಹೊಂದಿಕೊಳ್ಳುವಂತೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲ ನಿನ್ನ ಮಕ್ಕಳನ್ನು ಅನುಗ್ರಹಿಸು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅವರೆಲ್ಲರನ್ನು ಸಮರ್ಪಿಸಿ ನಾವು ಪ್ರಾರ್ಥಿಸಿ ಸ್ತೋತ್ರ ಮಾಡಿ ಬೇಡಿಕೊಳ್ಳುತ್ತೇವೆ. ಕೇಳು ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಆಮೇನ್. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.